ಸ್ನೇಹಿತರೆ ನಮಸ್ಕಾರ. ಸರ್ಕಾರಿ ಕೆಲಸ ಹುಡುಕ್ತಿ ಹುಡುಕ್ತಾ ಇರುವವರು ನಿಮಗೆ ಸುವರ್ಣ ಅವಕಾಶ ಇದೆ ಸ್ನೇಹಿತರೆ. ಟಾಟಾ ಮೆಮೋರಿಯಲ್ ಸೆಂಟರ್ನಲ್ಲಿ ನೇಮಕಾತಿ ನಡೆದಿದೆ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲು ತಲುಪುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಟಾಟಾ ಮೆಮೋರಿಯಲ್ ಸೆಂಟರ್ ಏನಿದೆ ಟಿ ಎಮ್ ಸಿ, ಬಿಹಾರದ ಒಂದು ಮಜುರ ಮುಜಫರ್ಪುರದಲ್ಲಿ ವಿವಿಧ ಹುದ್ದೆಗಳಿಗೆ ನೇಮಕಾತಿ ನಡೆಸ್ತಾ ಇದೆ ಸ್ನೇಹಿತರೆ. ವೈಜ್ಞಾನಿಕ ಒಂದು ಸಹಕಾಯ ಸಹಕಾರದಿಂದ ಹಿಡಿದು ಅಗ್ನಿಶಾಮಕ ಸಿಬ್ಬಂದಿವರೆಗೆ ಹಲವು ಹುದ್ದೆಗಳಿವೆ ಸ್ನೇಹಿತರೆ. ಅರ್ಹತೆಗಳು ನೋಡೋದಾದರೆ ಹತ್ತು ಹನ್ನೆರಡನೇ ಅಥವಾ I T I diploma ಅಥವಾ ಪದವಿಗಳನ್ನು ಹೊಂದಿರಬೇಕು. ಆಸಕ ಆಸಕ್ತ ಒಂದು ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಸರ್ಕಾರಿ ಉದ್ಯೋಗಗಳನ್ನು ಹುಡುಕುತ್ತಿರುವ ಒಂದು ಅಭ್ಯರ್ಥಿಗಳಿಗೆ ಟಾಟಾ ಮೆಮೋರಿಯಲ್ ಸೆಂಟರ್ ಉತ್ತಮ ಒಂದು ಅವಕಾಶ ಒದಗಿಸಿದೆ. ಬಿಹಾರದಲ್ಲಿ ವಿವಿಧ ಹುದ್ದೆಗಳಿಗೆ ಟಿ ಎಮ್ ಸಿ ನೇಮಕಾತಿ ಘೋಷಿಸಿದೆ. ಟಿ ಎಮ್ ಸಿ ನೇಮಕಾತಿ ಘೋಷಿಸಿದೆ. ಈ ಹುದ್ದೆಗಳಲ್ಲಿ ವೈಜ್ಞಾನಿಕ ಸಹಾಯಕ, ನೆಟ್ವರ್ಕಿಂಗ್, ಅಡುಗೆ ಮೇಲ್ವಿಚಾರಕ, ಮನೆಗೆಲಸ, ಔಷಧಿಕಾರಕ, ತಂತ್ರಜ್ಞಾನ, ಪಂಪ್ ಆಪರೇಟರ್, ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಇತರ ಹುದ್ದೆಗಳು ಖಾಲಿ ಇದ್ದಾವೆ ಸ್ನೇಹಿತರೆ. ನೀವು ಈ ಹುದ್ದೆಗಳಿಗೆ ಅರ್ಹರಾಗಿದ್ದು ಪ್ರತಿಷ್ಠಿತ ಸರ್ಕಾರಿ ಸಂಸ್ಥೆಯಲ್ಲಿ ಉದ್ಯೋಗವನ್ನು ಹುಡುಕುತ್ತಿದ್ದರೆ ಇದು ನಿಮಗೆ ಉತ್ತಮ ಅವಕಾಶ ಅಂತ ಹೇಳಬಹುದು ಸ್ನೇಹಿತರೆ. ಸ್ನೇಹಿತರೆ, ಆಸಕ್ತ ಅಭ್ಯರ್ಥಿಗಳು ಟಾಟಾ ಮೆಮೋರಿಯಲ್ ಸೆಂಟರ್ನ ಒಂದು ಅಧಿಕೃತ ವೆಬ್ಸೈಟ್ಗೆ T M C dot government dot ಇನ್ಗೆ ಭೇಟಿ ನೀಡಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸ್ನೇಹಿತರೆ, ಅರ್ಹತೆಗಳನ್ನು ನೋಡುವುದಾದರೆ ಟಾಟಾ ಮೆಮೋರಿಯಲ್ ಸೆಂಟರ್ನ ಈ ಒಂದು ನೇಮಕಾತಿಗಾಗಿ ಅಭ್ಯರ್ಥಿಗಳು ವಿವಿಧ ಹುದ್ದೆಗಳಿಗೆ ನಿಗದಿಪಡಿಸಿದ ಒಂದು ಅರ್ಹತಾ ಮಾನದಂಡಗಳನ್ನು ಪೂರೈಸಿರಬೇಕಾಗುತ್ತೆ. ಈ ಅರ್ಹತೆಗಳಲ್ಲಿ ಹತ್ತನೇ, ಹನ್ನೆರಡನೇ, I T I, diploma, B A, B S C general nursing ಮತ್ತು midwifery diploma, oncology nursing diploma, B S C computer science ಪದವೀಧರ, ಬಿ ಎಸ್ ಸಿ ಸೊ ಈ ಥರ ಒಂದು ಸಂಬಂಧಿಸಿದಂತೆ ಒಂದರಿಂದ ಹದಿಮೂರು ವರ್ಷಗಳ ಕೆಲಸದ ಅನುಭವ ಹೊಂದಿರಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಅರ್ಜಿ ಸಲ್ಲಿಸುವುದು ಹೇಗಂತ ನೋಡುವುದಾದರೆ ಆಸಕ್ತ ಅಭ್ಯರ್ಥಿಗಳು ಟಾಟಾ ಮೆಮೋರಿಯಲ್ ಸೆಂಟರ್ನ ಒಂದು ಅಧಿಕೃತ ವೆಬ್ಸೈಟ್ ಆಗಿರುವಂತಹ T M C dot government dot ಇನ್ಗೆ ಭೇಟಿ ನೀಡಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ನೇಮಕಾತಿ ಅರ್ಜಿ ಪ್ರಕ್ರಿಯೆ ಮತ್ತು ಪ್ರಮುಖ ದಿನಾಂಕಗಳಿಗೆ ಸಂಬಂಧಿಸಿದ ಎಲ್ಲ ಮಾಹಿತಿಯನ್ನು ನೀವು ಪಡೆಯುತ್ತೀರಿ ಸ್ನೇಹಿತರೆ. ಸ್ನೇಹಿತರೆ, ಅಭ್ಯರ್ಥಿಗಳು ತಮ್ಮ ಒಂದು ಶೈಕ್ಷಣಿಕ ಅರ್ಹತೆ, ಅನುಭವ ಮತ್ತು ಇತರ ಅಗತ್ಯ ದಾಖಲೆಗಳನ್ನು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕು. ಅರ್ಜಿ ಶುಲ್ಕ ಮತ್ತು ಇತರ ವಿವರಗಳನ್ನು ವೆಬ್ಸೈಟ್ನಲ್ಲಿ ನೀಡಲಾಗ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.